ಹಾಯ್ ಫ್ರೆಂಡ್ಸ್, ಪೃಥ್ವಿ ಜಾಬ್ಸ್ಗೆ ಸ್ವಾಗತ. ಫ್ರೆಂಡ್ಸ್, ಒಂದು ಹೊಸ ಉದ್ಯೋಗ ಮಾಹಿತಿ ಬಂದಿದೆ. ಕರ್ನಾಟಕ ಸರ್ಕಾರದ ವಿಧಾನ ಪರಿಷತ್ನಲ್ಲಿ ನೇಮಕಾತಿಗಳನ್ನು ಬಿಡುಗಡೆ ಮಾಡಿದ್ದಾರೆ. ಇದು 2024ರ ನೇಮಕಾತಿಯಾಗಿರುತ್ತದೆ. ಇಲ್ಲಿ ಅಸಿಸ್ಟೆಂಟು ಮತ್ತು ಕಂಪ್ಯೂಟರ್ ಆಪರೇಟರ್ ಅಥವಾ ಡಾಟಾ ಎಂಟ್ರಿ ಹುದ್ದೆಗಳ ಅರ್ಜಿ ಕರೆದಿದ್ದಾರೆ. ಈ ಹುದ್ದೆಗಳಿಗೆ 12ನೇ ತರಗತಿ ಅಥವಾ ಪದವಿ ಪಾಸಾದರೂ ಅಪ್ಲೈ ಮಾಡಬಹುದಾಗಿದೆ. ಇಲ್ಲಿ ವೇತನ ಬಂದ್ಬಿಟ್ಟು 21,400ರಿಂದ 97,000ವರೆಗೆ ಸ್ಯಾಲರಿ ಇರುತ್ತೆ. ನಿಮಗೆ ಈ ವಿಡಿಯೋದಲ್ಲಿ ವಿದ್ಯಾರ್ಹತೆ, ವಯೋಮಿತಿ, ವೇತನ ಮತ್ತು ಹುದ್ದೆ ವಿವರ ಎಲ್ಲವನ್ನು ಸಂಪೂರ್ಣ ಹೇಳ್ತೇನೆ. ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಕೊನೆ ತಗೊಂಡು ಹಾಗೆ ಮಾಹಿತಿ ಇಷ್ಟ ಒಂದು ಲೈಕ್ ಮಾಡಿ ಮತ್ತು ಶೇರ್ ಮಾಡಿ, ನಿಮ್ಮ ಅನಿಸಿಕೆಯನ್ನು ಕಮೆಂಟ್ ಮಾಡಿ. ಹಾಗೆ ಹೊಸಬರು ಯಾರು ನಮ್ಮ ಚಾನಲ್ ನೋಡ್ತಾ ಇರೋರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರ್ತಕ್ಕಂಥ ಬೆಲ್ ಐಕಾನ್ ಆನ್ ಮಾಡಿಕೊಂಡ್ರೆ ನಾವು ಅಪ್ಲೋಡ್ ಮಾಡೋ ಪ್ರತಿಯೊಂದು ವಿಡಿಯೋ ನಿಮಗೆ ನೋಟಿಫಿಕೇಶನ್ ಆಗಿ ಬರ್ತವೆ. ಹಾಗೂ CSC ಬಗ್ಗೆ, ಜಾಬ್ ಬಗ್ಗೆ, ಸರ್ಕಾರ ಇದರ ಮಾಹಿತಿಗಳು ದೊರೆಯುತ್ತಿದೆ. ಓಕೆ ಫ್ರೆಂಡ್ಸ್, ನೇರ ವಿಷಯಕ್ಕೆ ಹೋಗುವಾಗ ನೋಡಿ ಫ್ರೆಂಡ್ಸ್, ಇದು ಕರ್ನಾಟಕ ಸರ್ಕಾರದ ಕರ್ನಾಟಕ ರಾಜ್ಯ ಪತ್ರ ಅಂತ ಒಂದು ನೋಟಿಫಿಕೇಶನ್ ಬಿಡುಗಡೆ ಮಾಡಿದ್ದಾರೆ. ಇಲ್ಲಿ ಕರ್ನಾಟಕ ವಿಧಾನ ಪರಿಷತ್ ಅಂತ ಕೊಟ್ಟಿದ್ದಾರೆ. ಇದು ವಿಧಾನ ಪರಿಷತ್ನ ಸಚಿವಾಲಯ, ಇದು ಅಡ್ರೆಸ್ ಆಗಿರ್ತದೆ. ಪ್ರಕಟವಾದ ದಿನಾಂಕ 12/3/2024, ಅಂದರೆ ನಿನ್ನೆ ತಾನೇ ಇದು ಮಾಹಿತಿ ಪ್ರಕಟವಾಗಿದೆ. ಇಲ್ಲಿ ಅಧಿಸೂಚನೆ ಅಂತ ಕೊಟ್ಟಿದ್ದಾರೆ. ವಿಷಯ ಬಂದ್ಬಿಟ್ಟು ಕರ್ನಾಟಕ ವಿಧಾನ ಪರಿಷತ್ತಿನ ಸಚಿವಾಲಯದಲ್ಲಿ ಖಾಲಿ ಇರುವ ಉಳಿಕ ಮೂಲ ವೃಂದ ಮತ್ತು ಕಲ್ಯಾಣ ಕರ್ನಾಟಕ ವೃಂದದಲ್ಲಿನ ವಿವಿಧ ಹುದ್ದೆಗಳನ್ನು ನೇರ ನೇಮಕಾತಿ ಮೂಲಕ ಭರ್ತಿ ಮಾಡುವ ಬಗ್ಗೆ ಅಂತ ಕೊಟ್ಟಿದ್ದಾರೆ. ಕರ್ನಾಟಕ ವಿಧಾನ ಪರಿಷತ್ತಿನ ಸಚಿವಾಲಯದ ಇಲ್ಲಿ 2021ರ ರೀತ್ಯ ಕರ್ನಾಟಕ ವಿಧಾನ ಪರಿಷತ್ತಿನ ಸಚಿವಾಲಯದ ಕೆಳಕಂಡ ವಿವಿಧ ವೃಂದಗಳ ಹುದ್ದೆಗಳಿಗೆ ಅರ್ಜಿ ಆಹ್ವಾನ ಕೊಟ್ಟಿದ್ದಾರೆ. ಇದು ಅಪ್ಲೈ ಮಾಡೋ ಲಿಂಕ್ ಆಗಿದೆ. ಆಫೀಷಿಯಲ್ ವೆಬ್ಸೈಟ್ ಆಗಿರ್ತದೆ. ನೀವು KA ಮೂಲಕ ಅರ್ಜಿಯನ್ನು ಸಲ್ಲಿಸಬೇಕಾಗಿರ್ತದೆ. ಇಲ್ಲಿ ಹುದ್ದೆಗಳ ವಿವರ ಕೊಟ್ಟಿದ್ದಾರೆ. ಹುದ್ದೆಗಳ ಹೆಸರು ಬಂದ್ಬಿಟ್ಟು Senior Programmer 2 ಹುದ್ದೆ ಖಾಲಿ ಅಂತ ಕೊಟ್ಟಿದ್ದಾರೆ. ಅಂದರೆ ಹುದ್ದೆಗಳ ಸಂಖ್ಯೆ ಉಳಿಕ ಮೂಲ ವೃಂದದಲ್ಲಿ ಒಂದು ಹುದ್ದೆ, ಕಲ್ಯಾಣ ಕರ್ನಾಟಕದಲ್ಲಿ ಒಂದು ಹುದ್ದೆ ಆಗಿರುತ್ತದೆ. ಸ್ಯಾಲರಿ ಬಂದ್ಬಿಟ್ಟು 52,650ರಿಂದ 97,100 ರೂಪಾಯಿ ಪರ್ ಮಂತ್ ಇರುತ್ತೆ ಈ ಹುದ್ದೆಗಳಿಗೆ. ಇನ್ನು ಮೀಸಲಾತಿ ಕೊಟ್ಟಿದ್ದಾರೆ ಉಳಿಕ ಮೂಲ ವೃಂದ 1 ಅಂತ. ಇದು ಸಾಮಾನ್ಯ ಅಭ್ಯರ್ಥಿಗಳಿಗೆ ಒಂದು ಹುದ್ದೆ ಖಾಲಿರ್ತಕ್ಕಂಥ ಒಂದು ಹುದ್ದೆಯಾಗಿದೆ. ಆಮೇಲೆ ಇಲ್ಲಿ ಮೀಸಲಾತಿ ವರ್ಗೀಕರಣ ಮಾಡಿದ್ದಾರೆ. ಸಾಮಾನ್ಯ ಜನರಿಗೆ ಸಾಮಾನ್ಯ ಒಂದು ಹುದ್ದೆ ಆಗಿರ್ತದೆ ಇದು. ಆಮೇಲೆ ಜೂನಿಯರ್ ಪ್ರೋಗ್ರಾಮರ್ 2 ಹುದ್ದೆಗಂತ ಕೊಟ್ಟಿದ್ದಾರೆ. ಇಲ್ಲಿ ಉಳಿಕ ಮೂಲ ವೃಂದದಲ್ಲಿ ಒಂದು ಹುದ್ದೆ ಖಾಲಿ ಇರ್ತದೆ, ಕಲ್ಯಾಣ ಕರ್ನಾಟಕದಲ್ಲಿ ಒಂದು ಹುದ್ದೆ ಖಾಲಿ ಇರ್ತದೆ. ಇವರಿಗೆ ಸ್ಯಾಲರಿ ಬಂದ್ಬಿಟ್ಟು 43,100ರಿಂದ 83,900 ರೂಪಾಯಿ ಪರ್ ಮಂತ್ ಇರುತ್ತೆ. ಇಲ್ಲಿ ಹುದ್ದೆಗಳ ವರ್ಗೀಕರಣ ಮಾಡಿದ್ದಾರೆ. ಉಳಿಕ ಮೂಲ ವೃಂದದಲ್ಲಿ ಒಂದು ಹುದ್ದೆ ಆಗಿರ್ತದೆ. ಇದು ಸಾಮಾನ್ಯ ಕೆಟಗರಿಗೆ ಒಂದು ಹುದ್ದೆ ಆಗಿರುತ್ತದೆ. ಇಲ್ಲಿ ಮೀಸಲಾತಿ ವರ್ಗೀಕರಣ ಸಾಮಾನ್ಯದವರಿಗೆ ಒಂದು ಹುದ್ದೆ ಅಂತ ಕೊಟ್ಟಿದ್ದಾರೆ. ಇನ್ನು ಜೂನಿಯರ್ ಕನ್ಸುಲೇಟರ್ ಆಪರೇಟರ್ ಅಥವಾ ಡಾಟಾ ಎಂಟ್ರಿ ಆಪರೇಟರ್ ಕೂಡ ಆಗಿರ್ತದೆ. ಇಲ್ಲಿ 4 ಹುದ್ದೆ ಖಾಲಿ ಅಂತ ಕೊಟ್ಟಿದ್ದಾರೆ. ಇಲ್ಲಿ ಉಳಿಕ ಮೂಲ ವೃಂದದಲ್ಲಿ 3 ಹುದ್ದೆ ಖಾಲಿವೆ, ಕಲ್ಯಾಣ ಕರ್ನಾಟಕದವರಿಗೆ ಒಂದು ಹುದ್ದೆ ಖಾಲಿ ಕೊಟ್ಟಿದ್ದಾರೆ. ಸ್ಯಾಲರಿ ಬಂದ್ಬಿಟ್ಟು 37,900ರಿಂದ 70,805 ರೂಪಾಯಿ ಪರ್ ಮಂತ್ ಸ್ಯಾಲರಿ ಇರುತ್ತೆ. ಇಲ್ಲಿ ಕಾಸ್ಟ್ ವೈಸ್ ಡಿವೈಡ್ ಮಾಡಿದ್ದಾರೆ 3 ಹುದ್ದೆಗಳನ್ನು. ಒಂದು ಪರಿಶಿಷ್ಟ ಜಾತಿಗೆ, ಒಂದು ಸಾಮಾನ್ಯದವರಿಗೆ, ಒಂದು ಪರಿಶಿಷ್ಟ ಪಂಗಡದವರಿಗೆ ಹುದ್ದೆಗಳನ್ನು ಇಲ್ಲಿ ಕೊಟ್ಟಿದ್ದಾರೆ. ಆಮೇಲೆ ಮೀಸಲಾತಿ ವರ್ಗೀಕರಣ ಬಂದ್ಬಿಟ್ಟು ಕಲ್ಯಾಣ ಕರ್ನಾಟಕ ಒಂದು ಹುದ್ದೆ ಆಗಿರ್ತದೆ, ಸಾಮಾನ್ಯದವರಿಗೆ ಇರ್ತದೆ.
ಆಮೇಲೆ ಕಂಪ್ಯೂಟರ್ ಆಪರೇಟರ್ 4 ಅಂತ ಕೊಟ್ಟಿದ್ದಾರೆ ಹುದ್ದೆಗಳಲ್ಲಿ. ಉಳಿಕ ಮೂಲದಲ್ಲಿ 3 ಹುದ್ದೆ ಖಾಲಿವೆ. ಕಲ್ಯಾಣ ಕರ್ನಾಟಕದವರಿಗೆ 1 ಹುದ್ದೆ ಖಾಲಿ ಬರ್ತದೆ. ಇವರಿಗೆ ಸ್ಯಾಲ್ರಿ ಬಂದ್ಬಿಟ್ಟು 30,350ರಿಂದ 58,250 ರೂಪಾಯಿ ಪರ್ ಮಂತ್ ಸ್ಯಾಲರಿ ಇರುತ್ತೆ. ಇಲ್ಲಿ ಹುದ್ದೆಗಳ ವರ್ಗೀಕರಣ ನೋಡಬೇಕಾದ್ರೆ ಪರಿಶಿಷ್ಟ ಜಾತಿಗೆ 1, ಸಾಮಾನ್ಯದವರಿಗೆ 1, ಪರಿಶಿಷ್ಟ ಪಂಗಡಕ್ಕೆ 1 ಹುದ್ದೆ ಖಾಲಿ ಇರುತ್ತದೆ. ಇಲ್ಲಿ ಹುದ್ದೆಗಳ ವರ್ಗೀಕರಣ ಬಂದ್ಬಿಟ್ಟು ಕಲ್ಯಾಣ ಕರ್ನಾಟಕದವರಿಗೆ, ಸಾಮಾನ್ಯದವರಿಗೆ 1 ಹುದ್ದೆ ಖಾಲಿ ಇರುತ್ತದೆ. ಆಮೇಲೆ ಸಹಾಯಕರು ಅಂದರೆ ಅಸಿಸ್ಟೆಂಟ್ ಹುದ್ದೆಗಳು ಇಲ್ಲಿ 3 ಹುದ್ದೆ ಖಾಲಿ ಎಂದು ಕೊಟ್ಟಿದ್ದಾರೆ. ಇಲ್ಲಿ ಉಳಿಕ ಮೂಲ ವೃಂದದಲ್ಲಿ 2 ಹುದ್ದೆ, ಕಲ್ಯಾಣ ಕರ್ನಾಟಕದವರಿಗೆ 1 ಹುದ್ದೆ ಆಗಿರುತ್ತದೆ. ಸ್ಯಾಲ್ರಿ ಬಂದ್ಬಿಟ್ಟು 30,350ರಿಂದ 58,250 ರೂಪಾಯಿ ಪರ್ ಮಂತ್ ಸ್ಯಾಲರಿ ಇರುತ್ತೆ. ಇಲ್ಲಿ ಪರಿಶಿಷ್ಟ ಜಾತಿಗೆ 1, ಪರಿಶಿಷ್ಟ ಸಾಮಾನ್ಯದವರಿಗೆ 1, ಟೋಟಲಾಗಿ 2 ಹುದ್ದೆ ಖಾಲಿ ಎಂದು ಕೊಟ್ಟಿದ್ದಾರೆ. ಆಮೇಲೆ ಹುದ್ದೆಗಳ ವರ್ಗೀಕರಣ ಕಲ್ಯಾಣ ಕರ್ನಾಟಕದವರಿಗೆ 1, ಇದು ಪರಿಶಿಷ್ಟ ಜಾತಿಗೆ ಇರತಕ್ಕಂಥ ಒಂದು ಹುದ್ದೆ ಆಗಿರುತ್ತದೆ. ಇನ್ನು ಕಿರಿಯ ಸಹಾಯಕರು 8 ಹುದ್ದೆ ಖಾಲಿವೆ. ಉಳಿಕ ಮೂಲ ವೃಂದದಲ್ಲಿ 7 ಹುದ್ದೆ ಖಾಲಿವೆ. ಕಲ್ಯಾಣ ಕರ್ನಾಟಕದವರಿಗೆ 1 ಹುದ್ದೆ ಆಗಿರುತ್ತದೆ. 21,400ರಿಂದ 42,000 ರೂಪಾಯಿ ಪರ್ ಮಂತ್ ಇರುತ್ತೆ ಈ ಹುದ್ದೆಗಳಿಗೆ. ಇಲ್ಲಿ ಹುದ್ದೆಗಳ ವರ್ಗೀಕರಣ ಮಾಡಿದ್ದಾರೆ 7 ಪೋಸ್ಟ್ಗಳನ್ನು. ಪರಿಶಿಷ್ಟ ಜಾತಿಗೆ 1, ಸಾಮಾನ್ಯದವರಿಗೆ 1, ಪರಿಶಿಷ್ಟ ಪಂಗಡಕ್ಕೆ 1, ಪ್ರವರ್ಗ 1, 2A 1, total ಆಗಿ ಇಲ್ಲಿ 5 ಹುದ್ದೆ ಖಾಲಿವೆ ಇಲ್ಲಿ. ಆಮೇಲೆ ಗ್ರಾಮೀಣ 1 ಕೊಟ್ಟಿದ್ದಾರೆ ಮತ್ತು ಮಹಿಳೆ 1 ಕೊಟ್ಟಿದ್ದಾರೆ. ಟೋಟಲಾಗಿ 7 ಪೋಸ್ಟ್ ಖಾಲಿ ಅಂತ ಕೊಟ್ಟಿದ್ದಾರೆ ಇಲ್ಲಿ. ಆಮೇಲೆ ಕಲ್ಯಾಣ ಕರ್ನಾಟಕದವರಿಗೆ 1 ಹುದ್ದೆ ಇರುತ್ತದೆ, ಅದು ಪರಿಶಿಷ್ಟ ಜಾತಿಗೆ ಇರತಕ್ಕಂಥ ಒಂದು ನೇಮಕಾತಿಯಾಗಿರುತ್ತದೆ. ಇನ್ನು ದತ್ತಾಂಶ ನಮೂದಕರು ಅಥವಾ ಬೆರಳಚ್ಚುಗಾರರು ಟೈಪಿಸ್ಟ್ ಹುದ್ದೆಗಳಾಗಿವೆ. ಉಳಿಕ ಮೂಲದಲ್ಲಿ 5 ಹುದ್ದೆ ಖಾಲಿವೆ ಇಲ್ಲಿ. 21,400ರಿಂದ 42,000 ರೂಪಾಯಿ ಪರ್ ಮಂತ್ ಇರುತ್ತೆ ಸ್ಯಾಲ್ರಿ. ಇಲ್ಲಿ ಪರಿಶಿಷ್ಟ ಜಾತಿಗೆ 1, ಸಾಮಾನ್ಯ 1, ಪರಿಶಿಷ್ಟ ಪಂಗಡ 1, ಪ್ರವರ್ಗ 1, ಟೋಟಲಾಗಿ 4 ಹುದ್ದೆ ಖಾಲಿವೆ. ಆಮೇಲೆ ಮಹಿಳೆಗೆ 1 ಹುದ್ದೆ ಖಾಲಿವೆ. ಟೋಟಲಾಗಿ 5 ಪೋಸ್ಟ್ ಖಾಲಿವೆ ಅಂತ ಕೊಟ್ಟಿದ್ದಾರೆ. ಇನ್ನು ರಾಜ್ಯ ಸಿವಿಲ್ ಸೇವೆಗಳಲ್ಲಿ ಹುದ್ದೆಗಳಿಗೆ ಮಾಡುವ ನೇರ ನೇಮಕಾತಿಯಲ್ಲಿ ಭಾರತ ಸಂವಿಧಾನದ ಅನುಚ್ಛೇದದ 16(4) ಅನ್ವಯ ಕರ್ನಾಟಕ ಸರ್ಕಾರದ ಆದೇಶದಂತ ಕೊಟ್ಟಿದ್ದ ಸಂಖ್ಯೆ ಬೆಂಗಳೂರಲ್ಲಿ ಡೇಟ್ ಕೊಟ್ಟಿದ್ದಾರೆ. ಇನ್ನು ಅರ್ಜಿ ಸಲ್ಲಿಸುವ ಆರಂಭ ದಿನಾಂಕ 24/3/2024ರಿಂದ ಆರಂಭ ಆಗ್ತಿದೆ. ಆದರೆ ನಾವು ವಿಡಿಯೋ ಮಾಡ್ತಿರೋದು 13ನೇ ತಾರೀಕು ನೈಟು. ಇದು ಅಂದರೆ ನಾಳೆ ಬರುವ 24ನೇ ತಾರೀಕಿಂದ ಅರ್ಜಿ ಓಪನ್ ಆಗ್ತಿವೆ. ಕೊನೆಯ ದಿನಾಂಕ 23/4/2024 ಆಗಿರುತ್ತದೆ. ಅಂದರೆ ಒಂದು ತಿಂಗಳ ಅವಕಾಶ ಕೊಟ್ಟಿರ್ತಾರೆ. ಶುಲ್ಕ ಪಾವತಿ ಮಾಡಲು ಕೊನೆಯ ದಿನಾಂಕ 25/4/2024 ಆಗಿರುತ್ತದೆ. ಇನ್ನು ಹುದ್ದೆಗಳಿಗೆ ಇಲ್ಲಿ ಹೆಸರು ಮತ್ತು ವಿದ್ಯಾರ್ಹತೆ ಕೊಟ್ಟಿದ್ದಾರೆ. ಮೊದಲನೇದಾಗಿ ಹುದ್ದೆಗಳ ಹೆಸರು, ಇಲ್ಲಿ ವಿದ್ಯಾರ್ಹತೆ ನೋಡಬೇಕಾದ್ರೆ Senior Programmer ಹುದ್ದೆಗಳಿಗೆ ಇಲ್ಲಿ ಕಾನೂನು ರೀತ್ಯ ಸ್ಥಾಪಿಸಲ್ಪಟ್ಟಂಥ ವಿಶ್ವವಿದ್ಯಾಲಯದ ಕಂಪ್ಯೂಟರ್ ಸೈನ್ಸ್ ಅಥವಾ information science electronic commission pass ಕೊಟ್ಟಿದ್ದಾರೆ. ಅದು ಸಾಫ್ಟ್ವೇರ್ ಡೆವಲಪ್ಮೆಂಟಲ್ಲಿ ಪಾಸ್ ಆಗಿರಬೇಕು. ಡಾಟಾಬೇಸ್ನಲ್ಲಿ 2 ವರ್ಷಕ್ಕಿಂತ ಹೆಚ್ಚಿಗೆ ಅನುಭವ ಇರಬೇಕಂತ ಕೊಟ್ಟಿದ್ದಾರೆ. ಜೂನಿಯರ್ ಪ್ರೋಗ್ರಾಮ್ ಹುದ್ದೆಗಳಿಗೆ ಇದು ಕೂಡ ಡೆವಲಪ್ಮೆಂಟು ಅಥವಾ ಪ್ರೋಗ್ರಾಮಿಂಗ್ನಲ್ಲಿ 2 ವರ್ಷ ಅನುಭವ ಇರಬೇಕಂತ ಕೊಟ್ಟಿದ್ದಾರೆ. ಇನ್ಫಾರ್ಮೇಟಿವ್ ಆ್ಯಂಡ್ ಸೈನ್ಸ್ನಲ್ಲಿ ಪಾಸ್ ಆಗಿರಬೇಕು. ಜೂನಿಯರ್ ಟೆಕ್ನಿಕಲ್ ಆಪರೇಟರ್ ಹುದ್ದೆಗಳು ಬಂದ್ಬಿಟ್ಟು ಇವರು ಇನ್ಫಾರ್ಮೇಟಿವ್ ಸೈನ್ಸ್ ಅಥವಾ ಎಲೆಕ್ಟ್ರಾನಿಕ್ದಲ್ಲಿ ಪಾಸ್ ಆಗಿರಬೇಕು.
ಇವರಿಗೆ 1 ವರ್ಷ ಕಡಿಮೆ ಇಲ್ಲದಂತೆ ಅನುಭವ ಇರಬೇಕಂತ ಕೊಟ್ಟಿದ್ದಾರೆ. ಮಿನಿಮಮ್ 1 ವರ್ಷ ಆಗಿರ್ಬೇಕಂತ ಕೊಟ್ಟಿದ್ದಾರೆ ಎಕ್ಸ್ಪೀರಿಯನ್ಸು. ಇನ್ನು ಕಂಪ್ಯೂಟರ್ ಆಪರೇಟರ್ ಹುದ್ದೆಗಳಿಗೆ BCA ಅಥವಾ ಕಂಪ್ಯೂಟರ್ ಸೈನ್ಸ್ ಅಥವಾ ಎಲೆಕ್ಟ್ರಾನಿಕ್ಸ್ BSc ಪದವಿ ಪಾಸ್ ಆಗಿರಬೇಕು, ಅವರು ಅಪ್ಲೈ ಮಾಡಬೇಕಂತ ಕೊಟ್ಟಿದ್ದಾರೆ. ಇನ್ನು ಸಹಾಯಕರ ಹುದ್ದೆಗಳಿಗೆ ಬಂದ್ಬಿಟ್ಟು ಕಾನೂನು ರೀತ್ಯ ಸ್ಥಾಪಿತವಾದ ಅಂಗೀಕೃತ ವಿಶ್ವವಿದ್ಯಾಲಯದಿಂದ ಕಾನೂನು ಪದವಿಯನ್ನು ಹೊಂದಿರಬೇಕಂತ ಕೊಟ್ಟಿದ್ದಾರೆ. ಕಡ್ಡಾಯವಾಗಿ ಕಂಪ್ಯೂಟರ್ ನಾಲೆಜ್ ಇರಬೇಕಂತ ಕೊಟ್ಟಿದ್ದಾರೆ. ಇನ್ನು ಕಿರಿಯ ಸಹಾಯಕರ ಹುದ್ದೆಗಳಿಗೆ ಇವರು ಕಾನೂನು ರೀತ್ಯ ಸ್ಥಾಪಿಸುವಾದ ವಿಶ್ವವಿದ್ಯಾಲಯದಿಂದ ಪದವಿಯನ್ನು ಹೊಂದಿರಬೇಕು, ಕಡ್ಡಾಯವಾಗಿ ಕಂಪ್ಯೂಟರ್ ನಾಲೆಜ್ ಇರಬೇಕಂತ ಕೊಟ್ಟಿದ್ದಾರೆ. ಇನ್ನು ದತ್ತಾಂಶ ನಮೂದಕರು ಬೆರಳಚ್ಚುಗಾರ ಹುದ್ದೆಗಳಿಗೆ PUC ಅಂದರೆ 12ನೇ ತರಗತಿ ಅಥವಾ ತತ್ಸಮಾನ ತರಗತಿಯನ್ನು ಹೊಂದಿರಬೇಕು. ಕರ್ನಾಟಕ ಪ್ರೌಢ ಶಿಕ್ಷಣ ಮಂಡಳಿ KSEB ಅವರು ನಡೆಸುವ ಕನ್ನಡ ಮತ್ತು ಇಂಗ್ಲಿಷ್ ಪರೀಕ್ಷೆಯ ಹಿರಿಯ ದರ್ಜೆಯ ಬೆರಳಚ್ಚುಗಾರ ಪರೀಕ್ಷೆಯಲ್ಲಿ ತೇರ್ಗಡೆ ಹೊಂದಿರಬೇಕು, ಅವರು ಅಪ್ಲೈ ಮಾಡಬೇಕಂತ ಕೊಟ್ಟಿದ್ದಾರೆ. ಆಮೇಲೆ ಪದವಿ ಬಂದ್ಬಿಟ್ಟು ಅಂದರೆ ಬ್ಯಾಚುಲರ್ ಡಿಗ್ರಿ ಅಂದರೆ 10+2+ ಪದವಿ ಮಾದರಿಯೊಂದಿಗೆ ಬ್ಯಾಚುಲರ್ ಆಫ್ ಲಾ ಅಂದರೆ 3 ಅಥವಾ 3 ವರ್ಷಗಳ ಪದವಿಯನ್ನು ಹೊಂದಿರತಕ್ಕಂಥವ್ರು ಅವರು ಅಪ್ಲೈ ಮಾಡಬೇಕಂತ ಕೊಟ್ಟಿದ್ದಾರೆ. ಇಲ್ಲಿ ಪೇಮೆಂಟ್ ಕೊಟ್ಟಿದ್ದಾರೆ ಶುಲ್ಕವನ್ನು. ಇತರೆ ಎಲ್ಲ ಅಭ್ಯರ್ಥಿಗಳಿಗೆ 750 ರೂಪಾಯಿ ಶುಲ್ಕ ಇರುತ್ತದೆ. ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡದವರಿಗೆ 500 ರೂಪಾಯಿ ಶುಲ್ಕ ಇರುತ್ತದೆ. ವಿಕಲಚೇತನರಿಗೆ 250 ರೂಪಾಯಿ ಶುಲ್ಕ ಇರುತ್ತದೆ. ಇದು ರಿಫಂಡ್ ಆಗುವುದಿಲ್ಲ ಅಂತ ಕೊಟ್ಟಿದ್ದಾರೆ. ಇನ್ನು ಇದು ಅಪ್ಲೈ ಮಾಡೋ ಲಿಂಕ್ ಆಗಿದೆ. KE ಮೂಲಕ ನೀವು ಅರ್ಜಿಯನ್ನು ಸಲ್ಲಿಸಬೇಕಾಗುತ್ತೆ. ಆನ್ಲೈನ್ ಮೂಲಕ ಅದು ಓಪನ್ ಆದ ನಂತರ ನೀವು ನೇರವಾಗಿ ಅದನ್ನು ಸಲ್ಲಿಸಬೇಕು. ಇನ್ನು ಇಲ್ಲಿ ವಯೋಮಿತಿ ಕೊಟ್ಟಿದ್ದಾರೆ. 35 ವರ್ಷ ಸಾಮಾನ್ಯದವರಿಗೆ, 2A 2B 3A 3B ಅವರಿಗೆ 38 ವರ್ಷ, ಪರಿಶಿಷ್ಟ ಪಂಗಡ ಪರಿಶಿಷ್ಟ ಜಾತಿಯವರಿಗೆ 40 ವರ್ಷ ವಯೋಮಿತಿ ಕೊಟ್ಟಿರ್ತಾರೆ. ಅಲ್ಲಿ ಕೆಳಗಡೆ ವಯೋಮಿತಿ ಸಲ್ಲಿಕೆ ಕೂಡ ಕೊಟ್ಟಿರ್ತಾರೆ. ನಿಮ್ಮದು ಯಾವುದೇ ಕೆಟಗರಿ ಬರುತ್ತೆ ನೋಡ್ಕೊಂಡು ನೀವು ಅರ್ಜಿಯನ್ನು ಸಲ್ಲಿಸಬೇಕು. ಸರಿಯಾಗಿ ನೋಟಿಸ್ ಓದ್ಕೊಂಡು ಆನ್ಲೈನ್ ಮೂಲಕ ಅರ್ಜಿಯನ್ನು ಸಲ್ಲಿಸಬೇಕಾಗಿರುತ್ತೆ. ಡೇಟು 24ರಿಂದ ಓಪನ್ ಆಗ್ತಿದೆ. ಆವಾಗ ತಾವು ನೇರವಾಗಿ ಅಲ್ಲಿಂದ KE website ಮೂಲಕ ಹೋಗಿ ಅರ್ಜಿಯನ್ನು ಸಲ್ಲಿಸಬಹುದಾಗಿರುತ್ತದೆ. ಇಲ್ಲಿ ಹೆಚ್ಚಿನ ಮಾಹಿತಿಗಾಗಿ ಇಲ್ಲಿ ಕಾಂಟ್ಯಾಕ್ಟ್ ನಂಬರ್ ಕೊಟ್ಟಿದ್ದಾರೆ. ನೀವು ಈ ಕಾಂಟ್ಯಾಕ್ಟ್ ಕಾಲ್ ಮಾಡಿ ಮಾಹಿತಿ ಪಡ್ಕೋಬೋದು. ವೆಬ್ಸೈಟ್ ಓಪನ್ ಆದಾಗ ಅರ್ಜಿಯನ್ನು ಸಲ್ಲಿಸಬಹುದಾಗಿದೆ. ಇದಿಷ್ಟು ಬಂದಂಥ ಇನ್ಫಾರ್ಮೇಷನ್ ಆಗಿದೆ. ಇದು KE ಮೂಲಕ ಇದೇ ವೆಬ್ಸೈಟ್ ಮೂಲಕ ನೀವು ಅರ್ಜಿಯನ್ನು ಸಲ್ಲಿಸಬೇಕು. ಇಲ್ಲಿ ನೇಮಕ ಅಂತ ಕ್ಲಿಕ್ ಮಾಡಿದಾಗ ಇನ್ನು ಇಲ್ಲಿ ಯಾವುದೇ ರೀತಿ ಅದು ವೆಬ್ಸೈಟ್ ಲಿಂಕ್ ಓಪನ್ ಆಗಿಲ್ಲ. 24ನೇ ತಾರೀಕು ಓಪನ್ ಆಗುತ್ತೆ. ಆವಾಗ ನೀವು ನೇರವಾಗಿ ಇಲ್ಲಿ ಅಂತ ಅರ್ಜಿಯನ್ನು ಸಲ್ಲಿಸಬಹುದು. ಓಕೆ ಫ್ರೆಂಡ್ಸ್, ತಮಗೆ ಮಾಹಿತಿ ಇಷ್ಟ ಆಗಿದೆ ಅನ್ಕೋತೀನಿ. ದಯವಿಟ್ಟು ಇಷ್ಟ ಆದರೆ ಒಂದು ಲೈಕ್ ಮಾಡಿ ಮತ್ತು ಶೇರ್ ಮಾಡಿ, ನಿಮ್ಮ ಅನಿಸಿಕೆ ಕಮೆಂಟ್ ಮಾಡಿ. ವಿಡಿಯೋ ನೋಡೋದಕ್ಕೆ ತುಂಬ ಧನ್ಯವಾದಗಳು. Thanks for watching. Jai Hind, Jai Karnataka.